ಸೃಷ್ಟಿ ಎಂಟರ್ಪ್ರೈಸಸ್ ವಿಭ್ರಾಂತ್ ಇಂಟೀರಿಯರ್ ಆ್ಯಂಡ್ ಡಿಸೈನರ್ಸ್ ಈರುಳ್ಳಿ ಬಜಾರ್ ಚಳ್ಳೂರು ರಸ್ತೆ ಚಿಂತಾಮಣಿ ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು ನಾಲ್ಕು ಸೊನ್ನೆಗೆ ಸಂಪರ್ಕಿಸಬಹುದು ಎಲ್ಲರಿಗೂ ನಮಸ್ಕಾರ ನಾವು ಇವತ್ತು ನಮಗೆ ಸಾಮಾನ್ಯ ಸಭೆ ಕರೆತಿದ್ರು ಸುಮಾರು ನಾಲ್ಕೈದು ತಿಂಗಳಿಗೆ ಒಂದು ಸತಿ ನಗರಸಭೆಯಲ್ಲಿ ಮೀಟಿಂಗ್ ಕರೀತಾರೆ ಆ ಮೀಟಿಂಗ್ ಮುಖಾಂತರ ನಾವೆಲ್ಲ ಸದಸ್ಯರು ಅಲ್ಲಿಗೆ ಸೇರಿದ್ವಿ ನಾವು ಏನು ಪ್ರಸ್ತಾವನೆ ಅಂದರೆ ಮೀಟಿಂಗು ಸ್ಟಾರ್ಟಿಂಗಲ್ಲೇ ಫಸ್ಟು ಅಲ್ಲಿ ಅಧ್ಯಕ್ಷರು ಕಾಣೆ ಆಗಿಬಿಟ್ಟಿದ್ರು ಅಧ್ಯಕ್ಷರನ್ನ ಯಾರೋ ಪಾಪ ಅಲ್ಲಿ ಕುಳಿಸಿದ್ರು ಕುಳಿಸಿದ್ದಾದಮೇಲೆ ಏನೇನ ಇಪ್ಪತ್ತು ಆಯ್ತಪ್ಪ ಅಂತ ಹೇಳಿದರೆ ನಾನು ನೀರಿನ ಬಗ್ಗೆ ಪ್ರಸ್ತಾವನೆ ಮಾಡಿದೆ ಈಜುಡಿ ಬಗ್ಗೆ ಪ್ರಸ್ತಾವನೆ ಮಾಡಿದೆ ಎಲ್ಲ ಮೀಟಿಂಗ್ ಅಲ್ಲೂ ನಾನು ಕೇಳ್ತಾ ಇರೋದು ನಮ್ಮ ವಾರ್ಡ್ ಏನು ಕೇಳ್ತಾ ಇಲ್ಲ ನೀರಿನ ಸಮಸ್ಯೆ ಈ ಸಮಸ್ಯೆ ಕೇಳಿ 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 ಸುಸ್ತಾಗಿ ಹೋಗ್ಬಿಟ್ಟೆ ನನ್ ಕಿರಣ ಮುಕ್ತ ಯಾವಾಗ್ ಬಂದ್ಬಿಡ್ತಾ ಇದೆ ನೀರಿನ ಸಮಸ್ಯೆನೂ ಬಗೆಹರಿಸಲಿಲ್ಲ ಮತ್ತೆ ಈ ಜುಡಿ ಸಮಸ್ಯೆ ನೀವು ಬಗೆಹರಿಸಿಲ್ಲ ಕಿತ್ಲಾಡ್ಕೊಂಡ್ಬಿಟ್ಟು ಏ ಆಚೆ ಹೋಗ್ಬಿಟ್ರು ಅದೇನು ಅಂತ ಆ ಮೀಟಿಂಗ್ ಅರ್ಥ ಆಗ್ಲಿಲ್ಲ ನಮ್ ಸ ಜನರ ಸಮಸ್ಯೆನ ಕೇಳಕ್ ಬರ್ತೀವಿ ಆ ಸಮಸ್ಯೆನೇ ಅಲ್ಲಿ ಹೇಳ್ಕೊಳೋಣ ಅಂದ್ರೆ ಅವ್ರವರೇ ಆಡಳಿತವರೇ ಏನ್ ಮಾಡ್ತಾರೆ ಅವ್ರವ್ರೆ ಕಿಟ್ಲಾಡ್ಕೊಂಡ್ಬಿಟ್ಟು ಮೀಟಿಂಗ್ ಆಯ್ತು ಹೋಗ್ರಿ ಆಚೆ ಅಂತ ಬಿಟ್ಟು ಎಲ್ಲರೂ ನಮ್ಗೆ ಆಚೆ ಹಾಕ್ಬಿಟ್ರು ಇನ್ನ ಬೇಕಾದಷ್ಟು ನಮ್ಮ ಚಿಂತಾಮಣಿ ಸಮಸ್ಯೆ ಇದೆ ಅದನ್ನೆಲ್ಲ ಅಲ್ಲಿ ಬಗೆಹರಿಸೋಣ ಅಂತ ಹೇಳಿದ್ರೆ ಅಧ್ಯಕ್ಷರು ನಮಗೆ ಇದು ಅವಕಾಶನೇ ಕೊಡಲಿಲ್ಲ ಆ ತರ ನಡೀತು ಮೀಟಿಂಗ್ ಅಲ್ಲಿ ಇನ್ನ ಉಪಾಧ್ಯಕ್ಷರು ಮಾತಕ್ಕೆ ಮುಂಚೆ ತೆಲುಗು ಅಲ್ಲಿ ಮಾತಾಡ್ತಾರೆ ಕಿಚ್ಕೊಂಡ್ ಕಿಚ್ಕೊಂಡು ಕಿಚ್ಕೊಂಡ್ ಹೇಳ್ತಾನೆ ಇರ್ತಾರೆ ಸರ್ ತೆಲುಗುನಲ್ಲಿ ನಾನು ಅದಕ್ಕೆ ಹೇಳಿದೆ ಸ ಮೇಡಮ್ ನೀವು ಆಗಿದ್ದೀರಾ ನೀವು ದಯವಿಟ್ಟು ಕನ್ನಡ ಮಾತಾಡೋದನ್ನು ಕಲೀರಿ ನಮ್ಮ ಕರ್ನಾಟಕದ ರಾಜಕೀಯ ಬೇಕು ನಮ್ಮ ಕರ್ನಾಟಕದ ಊಟ ಬೇಕು ನಮ್ಮ ಕನ್ನಡ ಭಾಷೆಯಲ್ಲಿ ಮಾತಾಡಿಲ್ಲ ಅಂದರೆ ಹೆಂಗೆ ಅಂತ ಅಂತೇಳ್ಬಿಟ್ಟು ಇಲ್ಲ ನಾನು ಮಾತಾಡೋದು ಅವರು ಇದು ಹಿಂಗೆ ತೆಲುಗುನಲ್ಲಿ ಮಾತಾಡ್ತೀನಿ ತೆಲುಗುನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರು ಹೇಳಿದ್ರವರು ಅದಕ್ಕೆ ನಾನೇನು ಕೇಳ್ತಾ ಇದ್ದೀನಿ ಅಂದರೆ ಅವ್ರಿಗೆ ದಯವಿಟ್ಟು ಕನ್ನಡ ಕಲಿಯೋದು ಕೇಳಿ ಫಸ್ಟು ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ ನಮ್ಮ ರಾಜಕೀಯ ಬೇಕು ಎಲ್ಲ ತಮಿಳುನಾಡಿನಿಂದ ಬಂದು ಇಲ್ಲಿ ರಾಜಕೀಯ ನಡೆಸ್ತಾ ಇದ್ದಾರೆ ಅದು ಬೇಕು ಅವ್ರಿಗೆ ರಾಜಕೀಯ ಆದರೆ ಕನ್ನಡ ಕಲಿಯೋದಕ್ಕೆ ಬರ್ತಾ ಇಲ್ಲ ಉಪಾಧ್ಯಕ್ಷರಿಗೆ ದಯವಿಟ್ಟು ಕನ್ನಡ ಕಲಿಬೇಕು ಇನ್ನ ಊರಿನ ಸಮಸ್ಯೆ ಬೇಕಾದಷ್ಟಿದೆ ಅದ್ರ ಪರಿಹರಿಸೋಣ ಅಂದ್ರೆ ಆಗಲಿಲ್ಲ ಸರ್ ನಮ್ಗೆ ಎಲ್ಲ ಆಚೆ ಬಂದು ನಿಂತ್ಕೊಂಡಿದ್ದೀವಿ ನಾವು ನಮ್ ನಗರಸಭೆ ನಮ್ ನಗರಸಭೆಯಲ್ಲಿ ನಮ್ಮ ನಗರಸಭೆಯಲ್ಲಿ ಅವ್ರಿಗೂ ಸಹ ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ ಯಾಕಂದ್ರೆ ಅವರು ಈ ಖಾತೆ ಬಿಗ್ದು ಅದು ಇದು ಮಾತಾಡ್ತಾರೆ ಈ ಖಾತೆ ಬಿಗ್ ನೀವು ನೋಡಿದ ಹಾಗೆ ಲಕ್ಷ ಗಟ್ಟಲೆ ತಗೊಳ್ತಾ ಇದ್ದಾರೆ ಅದೆಲ್ಲ ಲಕ್ಷ ಗಟ್ಟಲೆ ತಗೊಂಡು ಕಮಿಷನರ್ ಅವರು ಅದು ಮೂಟೆ ಗಿಡ್ ಕಟ್ಟಿ ಕಳಿಸ್ತಾ ಇದ್ದಾರೆ ಯಾರ ಮನೆಗೆ ಕಲಿಸ್ತಾ ಇದ್ದಾರೋ ಅದೆಲ್ಲರಿಗೂ ಗೊತ್ತು ಆ ಥರ ಎಲ್ಲ ನಮ್ಮ ಚಿಂತಾಮಣಿಯಲ್ಲಿ ನಡೀತಾ ಇದೆ ಅದಕ್ಕೋಸ್ಕರ ಅವ್ರ ಬಾಯಿ ಮುಚ್ಚೋಕ್ಕೋಸ್ಕರನೂ ಅವರೆಲ್ಲ ಆಟ ಕಲ್ತ್ಕೊಂಡ್ಬಂದು ಎಲ್ಲರ ಮುಂದೆನೂ ಆಟ ಆಡಿ ಎಲ್ಲ ಆಚೆ ಬಂದಿದ್ದವರು ಅವರು ಅಧ್ಯಕ್ಷರು ಎಲ್ಲ ವಾರ್ಡಿನ ಸದಸ್ಯರನ್ನ ಇವತ್ತು ಸಾಮಾನ್ಯ ಸಭೆಯನ್ನ ಕರೆದಿದ್ದು ಆ ಸಾಮಾನ್ಯ ಸಭೆ ಕೇವಲ ಅವ್ರ ಏನು ಅಜೆಂಡನ್ನ ಓದಲಿಕ್ಕೆ ವ್ಯವಸ್ಥಿತವಾಗಿ ಆಡಳಿತ ಪಕ್ಷದ ಸದಸ್ಯರೆಲ್ಲರೂ ಸೇರಿಕೊಂಡು ಆ ಒಂದು ಅನುಮೋದನೆಯನ್ನು ಸಿಗೋದಿಕ್ಲೆ ಮಾತ್ರ ಇವತ್ತು ಸಭೆಯನ್ನು ಕರೆದಿತ್ತು ಆ ಸಭೆಯ ಅಲ್ಲಿ ಅನೇಕ ಸಮಸ್ಯೆಗಳು ಏನು ಕಳೆದ ಸಭೆಯಲ್ಲಿ ಏನು ನಮ್ಮ ನಗರಸಭೆಯಲ್ಲಿ ಈ ಖಾತೆಗಳ ಬಗ್ಗೆ ಮತ್ತು ನಮ್ಮ ಸ್ಲಂಬೋರ್ಡಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಮತ್ತು ಯು ಜಿ ಡಿ ಸಮಸ್ಯೆ ಮತ್ತು ವಾಟರ್ ಸಮಸ್ಯೆಯನ್ನು ಚರ್ಚೆ ಮಾಡಬೇಕು ಅಂತ ನಮ್ಮದು ಒಂದು ಅಜೆಂಡಾವನ್ನು ಅಧ್ಯಕ್ಷರಿಗೆ ತಿಳಿಸಿದ್ವಿ ಹಾಗಾಗಿ ಅಧ್ಯಕ್ಷರು ಹೇಳಿದ್ರು ಇದು ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರ ಮೇರೆಗೆ ತಗೊಳ್ಳೋಣ ಅಂತೇಳಿ ನಮಗೆಲ್ರಿಗೂ ಸಹ ಹೇಳಿದ್ರು ಹಾಗೆ ಅದೇ ರೀತಿಯಲ್ಲಿ ಇನ್ನು ಅನೇಕ ವಿಚಾರಗಳು ಕಳೆದ ಸಭೆಯಲ್ಲಿ ನಡೆದಂಥ ನಿರ್ಧಾರಗಳನ್ನು ಯಾವುದನ್ನು ಸಹ ನೀವು ಅಧ್ಯಕ್ಷರಾಗಲಿ ಮತ್ತು ಕಮಿಷನರ್ ಆಗಲಿ ಮಾಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡುವಂಥ ಇದಕ್ಕೆ ಅವರು ಇವತ್ತು ಏನು ನಗರಸಭೆ ಸಭೆಯನ್ನು ಕರೆದಿದ್ರು ಇದು ಕೇವಲ ನವರಂಗಿ ಆಟ ಇದು ಕೇವಲ ನಗರಸಭೆ ಇಲ್ಲಿ ನಡೀತಾ ಇಲ್ಲ ಅದು ಇವತ್ತೇನು ಅಜೆಂಡಾ ಮಾಡಿದ್ದಾರೆ ನಗರಸಭೆ ಅಧ್ಯಕ್ಷರು ಮಾಡಿರ್ತಕ್ಕಂಥ ಅಜೆಂಡಾ ಅಲ್ಲ ಇಲ್ಲಿ ಅಜೆಂಡಾ ಏನಿದೆಯೋ ಅದು ನಗರಸಭೆ ಕಮಿಷನರ್ ಮಾಡಿರ್ತಕ್ಕಂಥ ಅಜೆಂಡಾ ಅಲ್ಲ ಇದು ಯಾರೋ ಒಬ್ಬರು ಮನೆಯಲ್ಲಿ ನಡಿ ಮಾಡಿ ಇಲ್ಲಿ ಕಳಿಸ್ಕೊಟ್ಟು ಇಲ್ಲಿ ಇವರು ಏನು ಕೊಡೋವಂಥ ಟೀ ಕಾಪಿಯನ್ನು ಕುಡಿದು ಜೀ ಜೀವದು ಜೀ ಉದು ಅನ್ನುವಂಥ ರೀತಿಯಲ್ಲಿ ಇವತ್ತು ಆ ಸಭೆಯನ್ನು ಮುಕ್ತಾಯ ಮಾಡಿದ್ದಾರೆ ನಮ್ಮ ಈಗ ಕೇವಲ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿ ಹನ್ನೆರಡು ಗಂಟೆಗೆ ಸಭೆಯನ್ನು ಮುಕ್ತಾಯ ಮಾಡ್ತಾರೆ ಅಂತ ಹೇಳಿದ್ರೆ ಈ ನಗರದಲ್ಲಿರ್ತಕ್ಕಂಥ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ ಒಂದು ಗಂಟೆಯಲ್ಲಿ ಇಡೀ ನಗರದ ಸಮಸ್ಯೆಗಳನ್ನು ನಾವೆಲ್ಲ ಸಹ ಪರಿಹಾರ ಮಾಡಿಬಿಟ್ಟಿದ್ದೀವಿ ಅಂತೇಳಿ ನವರಂಗಿ ಆಟಗಳ ರೀತಿಯಲ್ಲಿ ಇವತ್ತು ಎದ್ದು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಇವರೆಲ್ಲರೂ ಸಹ ಆಚೆ ಹೋಗಿದ್ರು ಹಾಗಾಗಿ ದಯವಿಟ್ಟು ಈ ಒಂದು ನಗರಸಭೆಗೆ ಏನು ಇವತ್ತು ನಗರಸಭೆಯ ಕಮಿಷನರು ಮತ್ತು ಈ ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಒಳಗೊಂಡು ಇಲ್ಲಿ ಏನು ನಡೀತಾ ಇದೆ ಅನ್ನೋ ಅಂಥದ್ದು ಇಡೀ ನಗರಕ್ಕೆ ಗೊತ್ತು ಹಾಗಾಗಿ ಈ ನಗರಕ್ಕೆ ಬಂದಿರತಕ್ಕಂಥ ಈ ನಗರಸಭೆಗೆ ಬಂದಿರತಕ್ಕಂಥ ದರಿದ್ರವನ್ನು ಬರುವಂಥ ದಿನಮಾನಗಳಲ್ಲಿ ನಾವೊಂದು ಉಗ್ರವಾದಂಥ ಹೋರಾಟವನ್ನು ರೂಪಿಸ್ತೀವಿ ಅದಕ್ಕೆ ಸಾರ್ವಜನಿಕರು ಮತ್ತು ನಿಮ್ಮ ಪತ್ರಿಕಾ ಮಾಧ್ಯಮ ಇವತ್ತು ನೀವೆಲ್ಲರೂ ಒಳಗಡೆ ಇದ್ರಿ ನಿಮಗೆ ಗೊತ್ತಾಗಿದೆ ಈ ಸಭೆ ಕೇವಲ ಕಾಟೋಚಾರಕ್ಕೆ ಈ ಸಭೆಯನ್ನು ಆಗಿದೆ ಅನ್ನುವಂಥದ್ದು ನಿಮಗೂ ಸಹ ಮನಗಂಡಿದೆ ಹಾಗಾಗಿ ಈ ವಿಚಾರವನ್ನು ಇಡೀ ಸಭೆಯಲ್ಲಿ ಆಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ ಇಡೀ ಚಿಂತಾಮಣಿ ತಾಲೂಕು ಮತ್ತು ನಗರ ಮತ್ತು ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಶಾಸಕರು ಮತ್ತು ಸಚಿವರು ಇರ್ತಕ್ಕಂಥ ಪ ಒಂದು ಕ್ಷೇತ್ರದಲ್ಲೇ ಈ ಪರಿಸ್ಥಿತಿ ಇದ್ದರೆ ಇನ್ನು ಬೇರೆ ಬೇರೆ ನಗರಸಭೆಗಳಲ್ಲಿ ಬೇರೆ ಬೇರೆ ಪಂಚಾಯಿತಿಗಳಲ್ಲಿ ಬೇರೆ ಬೇರೆ ಜಿಲ್ಲಾ ಪಂಚಾಯತಿಗಳಲ್ಲಿ ಯಾವ ರೀತಿ ನಡೀತಾ ಇದೆ ಆಡಳಿತ ಅನ್ನುವಂಥಕ್ಕೆ ಇಲ್ಲಿ ದುಡ್ಡಿಲ್ಲ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ ಹಾಗಾಗಿ ಈ ರೀತಿ ಏನೋ ಒಂದು ವಿಚಾರಗಳನ್ನು ಹೇಳ್ಕೊಂಡು ಮುಟುಕುಗೊಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಮತ್ತು ಅದೇ ರೀತಿಯಲ್ಲಿ ಈ ತಾಲೂಕಲ್ಲಿ ದೊಡ್ಡ ಹಗರಣಗಳನ್ನು ನಾವು ಬೆಳಿಗ್ಗೆಳೀಬೇಕು ಅನ್ನೋವಂಥ ನಿಟ್ಟಿನಲ್ಲಿ ಇವತ್ತು ನಾವು ಸಭೆಗೆ ಬಂದಿದ್ವಿ ಎಲ್ಲ ರೀತಿಯಲ್ಲೂ ಸಹ ಆ ದಾಖಲೆ ಸಮೇತ ನಾವು ಇವತ್ತು ಬಂದಿದ್ದರೆ ಸರ್ಕಾರ ಆಸ್ತಿಯನ್ನು ಸರ್ಕಾರಕ್ಕೆ ಉಳಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾಯಿದ್ವಿ ಏನು ನಗರಸಭೆಯಿಂದ ಆಗಿ ಏನು ಒಕ್ಕಲಿಗರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಕಾರಣಕ್ಕೆ ಕೊಟ್ಟಿರ್ತಕ್ಕಂಥ ನಗರಸಭೆಯಿಂದ ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನು ಸಹ ನಗರಸಭೆಗೆ ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚರ್ಚೆ ಮಾಡಲಿಕ್ಕೆ ನಾವು ಹೊಟ್ಟಿದ್ದು ಇವತ್ತು ಒಕ್ಕಲಿಗರ ವಿದ್ಯಾರ್ಥಿಗಳ ಇದನ್ನು ಹಾಸ್ಟೆಲನ್ನು ಖಾಸಗಿ ವ್ಯಕ್ತಿಗಳಿಗೆ ಈ ಖಾತೆಯನ್ನು ಮಾಡಿಕೊಂಡಿದ್ದಾರೆ ಗಣಪತಿ ವಿದ್ಯಾಮಂದಿರದ ಆಸ್ತಿಯನ್ನು ಖಾಸಗಿ ವ್ಯಕ್ತಿಗಳಿಗೆ ಈ ಖಾತೆಯನ್ನು ಮಾಡಿರ್ತದೆ ಆ ನಿಟ್ಟಿನಲ್ಲಿ ಇವತ್ತು ನಾವು ಆ ಒಂದು ವಿಚಾರವನ್ನು ನಾವು ಅಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ನಾವು ಏನು ರೆಡಿಯಾಗಿದ್ವಿ ಈ ವಿಚಾರವನ್ನು ಅರಿತು ಆಡಳಿತ ಪಕ್ಷದ ಸದಸ್ಯರು ನವರಂಗಿ ಆಟ ರೀತಿಯಲ್ಲಿ ಒಂದೇ ಒಂದು ಗಂಟೆಯಲ್ಲಿ ಸಭೆಯನ್ನು ಮುಕ್ತಾಯ ಮಾಡಿ ಈ ವಿಚಾರಗಳೆಲ್ಲ ರೆಕಾರ್ಡ್ ಆಗಿ ಕಮಿಷನರ್ ಅವರು ಹೈಕೋರ್ಟು ಮತ್ತು ಡಿಸ್ಟಿಕ್ ಕೋರ್ಟು ಮತ್ತು ಲೋಕಾಯುಕ್ತ ವೈಲೇಟ್ ಮಾಡಿ ಇದು ಮಾಡಿದ್ದಾರೆ ಅದನ್ನು ರೆಕಾರ್ಡ್ ಮಾಡಿ ಮತ್ತು ಅವರನ್ನು ಸಸ್ಪೆಂಡ್ ಮಾಡುವಂಥ ಎಲ್ಲ ರೀತಿಯಲ್ಲೂ ನಗರಸಭೆಯಲ್ಲಿ ಅವಕಾಶ ಒದಗಿಸ್ತದೆ ಅಂತೇಳಿ ಈ ರೆಕಾರ್ಡನ್ನು ಮಾಡಿಸ್ಬಾರ್ದು ಅನ್ನೋವಂಥ ನಿಟ್ಟಿನಲ್ಲಿ ಅಲ್ಲಿಂದ ಆಚೆ ಬಂದಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಪತ್ರಿಕಾ ಈಗ ನೀವು ಸುಮಾರು ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಗಲಾಟೆಗಳಾಗಿರೋದು ಒಬ್ರಿಗೊಬ್ರು ವಾದ ವಿವಾದಗಳನ್ನು ನೀವು ಎಲ್ಲರೂ ನೋಡಿದ್ದೀರಾ ಈ ರೀತಿ ಅರ್ಧ ಗಂಟೆ ಒನ್ ಅವರಲ್ಲಿ ಸಭೆಯನ್ನು ಮುಕ್ತಾಯ ಮಾಡಿರತಕ್ಕಂಥದ್ದು ನೀವೆಲ್ಲಾದರೂ ಗಮನಿಸಿದ್ರ ಇದುವರೆಗೂ ನಾಲ್ಕೂವರೆ ವರ್ಷ ನಾಲ್ಕು ಮುಕ್ಕಾಲು ವರ್ಷದಲ್ಲಿ ಯಾವತ್ತಾದರೂ ಒಂದೇ ಒಂದು ಗಂಟೆಯಲ್ಲಿ ಸಭೆಯನ್ನು ಮುಕ್ತಾಯ ಮಾಡಿರ್ತಕ್ಕಂಥ ನೋಡಿದ್ದೀರಾ ಹಾಗಾಗಿ ಒಂದೇ ಕಾರಣ ಈ ಆಸ್ತಿಯನ್ನು ಕಬಳಿಸ್ಬೇಕು ಈ ಆಸ್ತಿ ತಬಳಿಸಿರೋರಿಗೆ ರಕ್ಷಣೆ ಆಗಿ ಈ ನಗರಸಭೆ ಆಡಳಿತ ಪಕ್ಷದವರು ಅವರಿಗೆ ನಿಂತ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಆ ಸಭೆಯನ್ನು ಮುಕ್ತಾಯ ಮಾಡಿದ್ದಾರೆ ಹಾಗಾಗಿ ಇದನ್ನು ಹೈಕೋರ್ಟು ಮತ್ತು ಏನು ಡಿಸ್ಟಿಕ್ ಕೋರ್ಟು ಮತ್ತು ಲೋಕಾಯುಕ್ತದಲ್ಲಿ ನಾವು ಇದನ್ನು ಚಾಲೆಂಜ್ ಮಾಡ್ತೀವಿ ಮತ್ತು ಈ ನಗರಸಭೆ ಕಮಿಷನರ್ ಏನು ಇವತ್ತು ಇದ್ದಾರೆ ಇವರ ಕೆಲಸ ಏನು ಅಂತೇಳಿದ್ರೆ ಯಾವುದು ಆಗಲ್ಲ ಅಂತ ಇದೆಯೋ ಅದನ್ನು ಮಾಡುವಂಥ ಕೆಲಸದಕ್ಕೆ ಇವರಿಗೆ ತುಂಬ ನಿಮ್ಗೆಲ್ರಿಗೂ ಸಹ ಈ ಭಾರತದಲ್ಲಿ ಅವ್ರಿಗೆ ನಮ್ಮ ಮೇಡಮ್ ಅವ್ರು ಹೇಳ್ತಾ ಇದ್ರು ತೆಲುಗು ಮತ್ತು ಇದರಲ್ಲಿ ಈ ಒಂದು ಸಿನಿಮಾ ಇದೆ ಪಾಪ ಕಮಿಷನರ್ ಅವ್ರಿಗೆ ಗೊತ್ತಿಲ್ಲ ಈ ತೆಲುಗಲ್ಲಿ ರೇಸ್ಗುರ್ಮ್ ಅಂತ ನೋಡಿರ್ತೀರಾ ನೀವೆಲ್ಲರೂ ಅದ್ರಲ್ಲಿ ಲಾಸ್ಟಲ್ಲಿ ಬ್ರಹ್ಮಾನಂದ ಕಿಲ್ಬಿಲ್ ಪಾಂಡೆ ಇದ್ದಾನಲ್ವ ಅವನ ಪರಿಸ್ಥಿತಿನೇ ಕಮಿಷನರ್ ಬರ್ತದಂತ ಗೊತ್ತಿಲ್ಲ ಅವ್ರಿಗೆ ಕೆಲಸ ಆಗೋ ಹಂಗಿದ್ರೆ ಯಾರು ಬೇಕಾದರೂ ಏನು ಬೇಕಾದರೂ ಉಪಯೋಗಿಸ್ಕೊಳ್ಳೋ ಅಂತ ಪ್ರತಿಷ್ಠಿತ ಕುಟುಂಬ ಅವ್ರದ್ದು ಇವತ್ತು ಶಫಿಕನ್ನು ಎತ್ತಿ ಆಚೆ ಹಾಕಿದ್ರಲ್ಲ ಈ ನಗರಸಭೆ ಅಧಿಕಾರಕ್ಕೆ ಬರಬೇಕಾದ್ರೆ ಆ ಮನುಷ್ಯನೇ ಇವತ್ತು ಆ ಮನುಷ್ಯ ಅವ್ರಿಗೆ ಅವಶ್ಯಕತೆ ಇಲ್ಲ ಎತ್ತಿ ಆಚೆ ಹಾಕ್ತರೋ ಕಮಿಷನರ್ ಸಾಹೇಬ್ರೆ ನಿಮ್ಮನ್ನು ಸಹ ಇವತ್ತೇನು ಆಗಲ್ಲ ಅನ್ನೋಂಥ ಕೆಲಸಗಳು ಅವ್ರು ಮಾಡಿಸ್ಕೊತಾ ಇದ್ದಾರೆ ನಿಮ್ಮ ಕೈಯಲ್ಲಿ ನಿಮ್ಮನ್ನು ಬರೋವಂಥ ದಿನಮಾನಗಳಲ್ಲಿ ಎತ್ತಿ ಆಚೆ ಹಾಕ್ತಾರೆ ಅದನ್ನು ನೀವು ಕಮಿಷನರ್ ಆಗಿ ಇಲ್ಲಿಲ್ಲಾದರೂ ಇನ್ನೊಂದು ಆದ್ರೂ ಇನ್ನೊಂದು ಕಡೆ ಆದರೂ ನೀವು ಕೆಲಸ ಮಾಡಬೇಕು ಹಾಗಾಗಿ ಇವತ್ತು ಮಾಡಿರ್ತಕ್ಕಂಥ ನಿಮ್ಮ ಈ ಕೆಲಸ ಕಂಟೆಂಟ್ ಆಫ್ ಕೋರ್ಟನ್ನು ನೀವು ಮಾಡಿದ್ದೀರಾ ಅದಕ್ಕೆ ನಾವು ಚಾಲೆಂಜ್ ಮಾಡ್ತೀವಿ ಮತ್ತು ಕೋರ್ಟಲ್ಲೂ ಮತ್ತು ಇದರಲ್ಲಿ ಮಾಡ್ತೀವಿ ಈ ಸಾರ್ವಜನಿಕರ ಏನು ಒಕ್ಕಲಿಗರ ಇದೆ ಮತ್ತು ಗಣಪತಿ ವಿದ್ಯಾರ್ಥಿ ಮಂದಿರದ ಏನು ಇವತ್ತು ಈ ಖಾತೆಗಳು ಮಾಡಿದ್ದೀರಾ ಇದನ್ನು ಸಾರ್ವಜನಿಕರಿಗೆ ಮತ್ತೆ ಸರ್ಕಾರಕ್ಕೆ ಉಳಿಸ್ಕೊಡೋ ಅಂಥ ಕೆಲಸವನ್ನ ಈ ನಗರಸಭೆಯಲ್ಲಿ ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚೆ ಮಾಡಲಿಕ್ಕೆ ಆಗಲಿಲ್ಲ ಹಾಗಾಗಿ ಇದನ್ನ ಕೋರ್ಟಲ್ಲಿ ಅಲ್ಲಿ ನಾವು ಇದು ಮಾಡಿ ಸಾರ್ವಜನಿಕರಿಗೆ ಅದನ್ನು ಕೊಡಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಹೆಸರು ಎರಡು ಒನ್ಲೇಟ್ ಮಾಡಿ ಅದರ ರೆಕಾರ್ಡ್ ಆಗ್ತದೆ ಒಂದು ಉದ್ದೇಶದಿಂದ ಇದು ಮಾಡಿರೋದು ಮೀಟಿಂಗ್ ಕ್ಲೋಸ್ ಮಾಡಿರೋದು ಸಭೆ ಮುಕ್ತಾಯ ಮಾಡಿರೋದು ನಾನು ಇದನ್ನೆಲ್ಲ ಆಗಿದ ಮೇಲೆ ಸ ಜನಗಳಿಗೆ ಸಮಸ್ಯೆ ಇದೆ ಕೇಳಲಿ ಅವರು ಕೇಳಿ ಇವರು ಕೇಳಲಿ ಅಂತ ನಾನು ಮಾತಾಡಿಕೊಂಡು ಲಾಸ್ಟಲ್ಲಿ ಕೇಳೋ ಅಂದ್ಕೊಂಡು ನಾವೆಲ್ಲ ಮಾತಾಡ್ಕೊಂಡ್ವಿ ಸಬ್ಜೆಕ್ಟ್ ಮಾತಾಡಬೇಕು ಅಂತ ಲಾಸ್ಟಲ್ಲಿ ಸಬ್ಜೆಕ್ಟ್ ಮಾತಾಡೋಣ ಅಂತ ನಾ ಪಕ್ಷದಲ್ಲೇ ಏನಾಯ್ತು ಅಂದರೆ ಅವರವರೇ ಕಿತ್ಲಾಡಿಕೊಂಡು ಈ ಥರ ಮಾಡಿದ್ದಾರೆ ಈ ಎರಡು ಕೋಟನ್ನ ವೈಲೈಟ್ ಮಾಡಿದ್ದಾರೆ ಅಂತ ಆರ್ ಸಿ ಕೋಟ್ ವೈಲೈಟ್ ಮಾಡಿ ಈ ಕಾತಾ ಮಾಡಿದ್ದಾರೆ ಇದು ಈಚೆಗೆ ಬರ್ತದೆ ಮಾಡಿರೋದು ನಾನು ಅಷ್ಟೇ ಅವರವರೇ ಇದ್ದಾರೆ ಅಧಿಕಾರ ಪಕ್ಷದವರೇ ಅವ್ರದ್ದೇ ಗೌರವ ಇರೋದು ಅವರೇ ಕಿತ್ಲಾಡ್ಕೊತಾ ಇದ್ದಾರೆ ಒಂದು ಸಬ್ಜೆಕ್ಟ್ ನೀವು ನೋಡಿದ್ರೆ ಎಲ್ಲನೂ ನೋಡಿದ್ರೆ ಒಂದು ಸಬ್ಜೆಕ್ಟ್ ಏನಾದರೂ ನಾವು ನಾವು ಮಾತಾಡಿದ್ವ ಡಿಸ್ಕಷನ್ ಆಗುತ್ತಾ ಅಜೆಂಡಾ ಏನಿದೆ ಅದೇನಾದ್ರೂ ಡಿಸ್ಕರ್ನ ಶೈಲಾಯ್ತಾ ಏನಾಗಲಿಲ್ಲ ಈ ಪತ್ರಿಕಾ ಮುಖಾಂತರ ನೀವೆಲ್ಲ ತಡಲಿ ವಾರ್ಡ್ ನಂಬರ್ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಆಮೇಲೆ ಅವ್ರ ಕಮಿಷನರ್ಗೆ ಹೇಳದೇನೋ ಎರಡು ಬೋರ್ಡ್ ಇದೆ ಅಂತ ನಾ ಎರಡು ದಿವಸ ಕ್ಲಿಯರ್ ಮಾಡಿದೆ ಅಂತ ಈ ಥರ ಎಲ್ಲ ಕಡೆ ಪ್ರಾಬ್ಲಮ್ಸ್ ಇದೆ ಸಾಮಾನ್ಯ ಸಭೆ ಸ್ಟಾರ್ಟ್ ಆಗಿದೆ ಅವ್ರ ಉದ್ದೇಶ ಏನಿತ್ತಂದರೆ ಅವ್ರು ಪ್ರಿಪೇರಾಗಿ ಬಂದಿದ್ರು ಆ ಬಿ ಆರ್ ಮಾಡೋಕೆ ತಕ್ಷಣ ನಾವು ಬರೋಕೆ ಮುಂಚೆನೇ ಓದ್ತಾನೆ ಇದ್ರು ನಮ್ಮದು ಸಬ್ಜೆಕ್ಟ್ ಏನಿತ್ತಂದರೆ ಜನಗಳಿಗೆ ನೀರು ಇರಲಿಲ್ಲ ಚರಂಡಿ ಕ್ಲೀನಿಂಗ್ ಇಲ್ಲ ಆ ಸಬ್ಜೆಕ್ಟ್ ಮಾತಾಡೋಣ ಅಂತ ನಿಮ್ದು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು ಸರ್ ನಮಗೆ ಅವಕಾಶ ನಾವು ಮುಳ್ಳಿ ಹೇಳಿದ್ರು ಅಲ್ಲಿ ಸಬ್ಜೆಕ್ಟು ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಆ ಸಬ್ಜೆಕ್ಟ್ ಬೆಲೆ ಎಳಿಯಬೇಕು ನಮ್ಮ ಆ ಡೀಟೇಲ್ಸು ಟೋಟಲ್ ಆರ್ಡರ್ ಆಗಿರೋದನ್ನ ಯಾವ ಥರ ವೈಲೈಟ್ ಮಾಡಿ ಮಾಡಿದಾರೆ ಅನ್ನೋದಕ್ಕೆ ಅದನ್ನ ತಿಳಿಸಬೇಕು ಅನ್ನೋ ಉದ್ದೇಶ ಮೂಲ ಉದ್ದೇಶ ಅದೇ ಅವ್ರದ್ದು ಇವಾಗ ಮೀಟಿಂಗ್ ಕ್ಲೋಸ್ ಮಾಡಿದಕ್ಕೆ ಮೂಲ ಉದ್ದೇಶ ಏನಂದ್ರೆ ಅಲ್ಲಿ ವಾರ್ಡ್ ನಂಬರ್ ಹನ್ನೆರಡು ಇರೋ ಸಬ್ಜೆಕ್ಟಲ್ಲಿ ಗಣೇಶನ ಗುಡಿ ಇದೆ ಅಲ್ವಾ ಆ ಗಣೇಶನ ಗುಡಿನ ಕೆನಡಾ ಬ್ಯಾಂಕು ಗಣೇಶನ ಗುಡಿ ಎರಡೂ ಎರಡು ಸಾವಿರದ ಹದಿಮೂರರಲ್ಲಿ ಆರ್ ಸಿ ಏನಾಗ್ತದೆ ಲಾಗ್ತದಂದ್ರೆ ಇದು ಸ್ಟೇ ಆಗಿ ಅದೇನಾಗ್ತದೆ ಅಂದರೆ ಈ ಈ ಸಬ್ಜೆಕ್ಟ್ ಮೇಲೆ ಯಾವುದೇ ಕಾರಣಕ್ಕೂ ನೀವು ಏನೇನು ಮಾಡಬಾರ್ದು ಅಂತ ಒಂದು ದಾಖಲೆ ಇದೆ ಈ ದಾಖಲೆ ತೋರಿಸ್ತಾ ಇದೀನಿ ನೋಡಿ ಈ ದಾಖಲೆ ಯಾವ ಕಾರಣಕ್ಕೂ ಎಂಟ್ರಿ ಆಗ್ತದೆ ಎರಡು ಸಾವಿರದ ಎರಡು ಸಾವಿರದ ಆರು ಹದಿಮೂರರ ಆರು ಹದಿನೈದು ಎರಡು ಸಾವಿರದ ಅಯ್ಯೋ ಎರಡು ಸಾವಿರದ ಎಂಟ್ರಿ ಆಗ್ತದೆ ಎಂಟ್ರಿ ಇದೆ ನೋಡಿ ಎರಡು ಸಾವಿರದ ಮೂರು ಟೋಟಲ್ ಜಮೀನು ಬಂದಿದ್ದು ಮೂರು ಎಕರೆ ಇಪ್ಪತ್ತಾರು ಊಟನೇ ಏನೋ ಬರ್ತದೆ ಅದರಲ್ಲಿ ಒಂದು ಎಕರೆ ಚಿಲ್ಲರೆ ಅದು ಇದಿದೆ ಆ ಕೋರ್ಟಲ್ಲಿ ಆಗಿರೋದು ಅದನ್ನೇನು ಮಾಡ್ತಾರೆ ಅದೇ ಕೋಟಲ್ಲಿ ಆರ್ ಸಿ ಪೋರ್ಟಲ್ ಏನು ಮಾಡ್ತಾರೆ ಯಾವುದು ಪ್ರೊಸೀಡಿಂಗ್ಸ್ ತರಿಸ್ಬಾರ್ದು ಅಂತ ಡೀಟೇಲ್ಸ್ ಇರುತ್ತೆ ಆ ಆ ಗೆ ಆಗ್ತದೆ ಆ ಟ್ರಸ್ಟಲ್ಲಿ ಆ ಟ್ರಸ್ಟ್ನ ಅದು ಆರ್ ಸಿ ಪೋರ್ಟಲ್ ಏನಾಗ್ತದೆ ಅಂದರೆ ಡೀಟೇಲ್ ಆಗಿ ಹೇಳ್ತಾರೆ ಅವ್ರು ಏನು ನೀವೇನು ಮಾಡಬೇಕು ಅದು ಮುನ್ಸಿಪಾಲ್ಟಿ ಖಾತೆ ಮಾಡಬೇಕು ಅಂತ ಮಾಡ್ತಾರೆ ಅದನ್ನ ಅಷ್ಟೇ ಹೋಗ್ತಾರೆ ಆಷ್ಟೇ ಹೋದಾಗ ಇಲ್ಲೇನು ಮಾಡ್ತಾರೆ ಇಲ್ಲಿ ಸ್ಟೇ ಕೊಟ್ಟಿದ್ದಾರೆ ಏನಂತ ನೀವೇನು ಪ್ರೊಸೀಡಿಂಗ್ಸ್ ಮಾಡ್ತಾರೆ ಅದಾದಮೇಲೆ ಈಗ ಏನು ಮಾಡ್ತಾರೆ ಸಬ್ಜೆಕ್ಟ್ ಉದ್ದೇಶ ಏನಂದ್ರೆ ಈ ರೀಚಾಗೆ ಅಂತ ಉದ್ದೇಶ ಅವ್ರದ್ದು ಏನೇನಿಲ್ಲ ಈ ಉದ್ದೇಶ ಇದು ಈಚೆಗೆ ಬರ್ತದೆ ಎಲ್ಲರಿಗೂ ಗೊತ್ತಾಗ್ತದೆ ಅಂತ ಇವಾಗ ಡಬಲ್ ರೋಡಲ್ಲಿ ಏನು ಮಾಡ್ತಾ ಇದೀವಿ ಅಂಗಡಿಗಳಿಲ್ಲೆ ಪಾಪ ಅವರು ಮುನ್ಸಿಪಾಲ್ಟಿ ದುಡ್ಡು ಕೊಟ್ಟು ಕಟ್ಟಿರೋದು ಅದು ದುಡ್ಡು ಮುನ್ಸಿಪಾಲ್ಟಿಗೆ ಕಟ್ಟಿ ಮಾಡಿರೋದು ಹೊಡೆದಾಕಿ ಹೊಡೆದಾಕಿ ಅಂತ ಪತ್ ಪಕ್ಷ ಕೊಡ್ತಾರೆ ಎಲ್ಲ ಅವ್ರಿಗೆ ಬಿಟ್ಬಿಟ್ಟು ಇದು ನೋಡಿ ಇದ್ದರು ಸಬ್ಜೆಕ್ಟ್ ಇದೇನು ಮಾಡಿದ್ದಾರೆ ಇವ್ರು ನೋಡಿ ಕ್ಯೂರಿಯಸ್ ಖಾತೆ ಮಾಡಿದ್ದಾರೆ ಎರಡು ಒಳ್ಳೆ ಮಾಡಿ ಅದ್ರ ರೆಕಾರ್ಡ್ ಆಗ್ತದೆ ಉನ್ನ ಉದ್ದೇಶದಿಂದ ಇದು ಮಾಡಿರೋದು ಮೀಟಿಂಗ್ ಕ್ಲೋಸ್ ಮಾಡಿರೋದು ಸಭೆ ಮುಕ್ತಾಯ ಮಾಡಿರೋದು ನಾನು ಇದನ್ನೆಲ್ಲ ಆಗಿದ ಮೇಲೆ ಸ ಜನಗಳ ಸಮಸ್ಯೆ ಇದೆ ಕೇಳಲಿ ಅವರು ಕೇಳಲಿ ಇವರು ಕೇಳಲಿ ಅಂತ ನಾನು ಮಾತಾಡಿಕೊಂಡು ಲಾಸ್ಟಲ್ಲಿ ಕೇಳೋ ಅನ್ಕೊಂಡು ನಾವೆಲ್ಲ ಮಾತಾಡ್ಕೊಂಡ್ವಿ ಸಬ್ಜೆಕ್ಟ್ ಮಾತಾಡ್ಬೇಕು ಅಂತ ಲಾಸ್ಟಲ್ಲಿ ಸಬ್ಜೆಕ್ಟ್ ಮಾತಾಡೋಣ ಅಂತ ನಾವು ಪಕ್ಷದಲ್ಲಿ ಏನಾಯ್ತು ಅಂದರೆ ಅವ್ರವರೇ ಕಿತ್ಲಾಡಿಕೊಂಡು ಈ ಥರ ಮಾಡಿದಾರೆ ಈ ಎರಡು ಕೋಟನ್ನ ವೈಲೇಟ್ ಮಾಡಿದ್ದಾರೆ ಆರ್ ಸಿ ಕೋಟ್ ವೈಲೇಟ್ ಮಾಡಿ ಈ ಕಥೆ ಮಾಡಿದ್ರು ಈ ರೀಚಾಗಿ ಬರ್ತದೆ ಮಾಡಿರೋದು ಅವ್ನು ನಾನು ಅಷ್ಟೇ ಅವರವರೇ ಕಿತ್ಲಾಡ್ಕೊತಾರೆ ಅಧಿಕಾರ ಪಕ್ಷದವರೇ ಅವ್ರದ್ದೇ ಗೌರವ ಇರೋದು ಅವರೇ ಕಿತ್ತಾಡ್ಕೊತಾ ಇದ್ದಾರೆ ಒಂದು ಸಬ್ಜೆಕ್ಟ್ ನೀವು ನೋಡಿದ್ರೆ ಎಲ್ಲರೂ ನೋಡಿದ್ರೆ ಒಂದು ಸಬ್ಜೆಕ್ಟ್ ಏನಾದರೂ ನಾವು ನಾವು ಮಾತಾಡಿದ್ವಾರ್ಡ್ ಡಿಸ್ಕಷನ್ ಆಯಿತಾ ಅಜೆಂಡಾ ಏನಿದೆ ಅದೇನಾದರೂ ಡಿಸ್ಕರ್ಷನ್ ಆಯಿತಾ ಏನಾಗಲಿಲ್ಲ ಈ ಪತ್ರಿಕಾ ಮುಖಾಂತರ ನೀವೆಲ್ಲ ತಿಳಿಸಿ ಜನರಿಗೆ ಈ ಥರ ಪರಿಸ್ಥಿತಿ ಇದೆ ನಮ್ಮದು ಇಪ್ಪತ್ತು ದಿವಸ ಆಗಿದೆ ನಮ್ಮ ಅಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಅವಳ ಅವ್ರು ಕಮಿಷನರ್ ಹೇಳೋದವ್ ಮನೆಯವ್ ಎರಡು ಮೂರು ಇಲ್ಸಿದಾರೆ ಅಂತ ನಾ ಎರಡು ದಿವಸ ಕ್ಲಿಯರ್ ಮಾಡಿದೆ ಅಂತ ಈ ಥರ ಎಲ್ಲ ಕಡೆನೂ ಪ್ರಾಬ್ಲಮ್ಸ್ ಇದೆ ಹದಿನೇಳಕ್ಕೆ ಅವಕಾಶ ಸಿಕ್ಕಲಿಲ್ಲ ಮುಗಿಸಿದ್ದಾರೆ